స్పోయింది అప్పటి నుంచి ఒక మెస్ట్ ఏడానికి లైఫ్నే ఒక ఇక్కడ చేయాలని ఆయన అప్పటి నుంచి నేను గురువుకి సేవ్ చేసుకున్నాను ఏం ప్రోగ్రామ్ ఉన్నాయి ఎంత పెద్ద ప్రోగ్రాం అది కూడా అదింతా చూడకుండా నాకు ప్రోగ్రామ్ చెప్పేట ముప్పై ఎన్నికల ప్రత పౌర్ణమికి నేను ఇక్కడ పోయి ఎంత పెద్ద ప్రోగ్రామ్ వచ్చింది గుజరాత్ బాంబే అంతా ఉంటుంది ఆ ప్రోగ్రామ్ తా క్యాన్సిల్ చేసుకొని ఇక్కడ వస్తాను ఉద్యోగండి వరకు మేము గట్టిగా ఉండే నేను చేసేంత వరకు నేను ఇక్కడ సేవ చేయాలని నిర్ధారణ చేస్తుంది మా గురించి ఏం మంచిదా నా లైఫ్ ఎంతో మార్పు నేను నా దో ఉన్నాను ఇప్పుడు నేను నా దావే వేరే నా నేను ఇప్పుడు బెంగళూరులో ఉంది బెంగళూరులో నేను జూమ్ చేసుకున్నట్టు నాకు అంత వ్యవస్థ అన్ని రకాలనే నా బిజ్యుక్ మంచిదండి నేను బాగున్నాను ఈరోజు నాకు సేవ ఒప్పు చాలా నేను స్థాయిపరచాను నాకు నా లైఫ్కి నాకు వీలే వీలబే వీల తప్ప నేను వేరే ఆత్మ అప్పటి నుంచి నాకు ఉదయం తీరుతాను దావలో పోయినా నేను ఇంట్లో ఉన్నా నాకు వాళ్ళ ఆత్మలు పెట్టుకుని నా దావులో నేను నాకు మంచిగా ఉంది ఇంకా నిబంధనలు ప్రోగ్రాంలు అంతా వస్తూ ఉంది అన్ని జాగ్రత్తలు చేస్తాం నేను ఇష్టం వేస్తాం అంబరేష్కూర్ పెళ్ళి కూడా మేమే మంచిది సాయం మన పెళ్ళి నేను వాచాను అందరు పెద్దోళ్ళ పెళ్ళంతా నేనే వాస్తాను నాకు ఆ దావ ఇచ్చినది మన ధర్మస్థలంలో ఈరోజు జనవరి ఫస్ట్కి కి స్పెషల్ ప్రోగ్రామ్ వస్తే నైట్ అంతా దేవస్థానంలోనే ఉంటాయి అట్లా పాటిస్తాను ఎక్కడ ఎక్కడ పోయినా నాకు ఈ తరపున ఇంకా నాకు అన్ని జాగ్రత్తలను ఇప్పుడు ఏమన్నా బాగుండారు అంటే దానికి కారణము ఇమ్మ ನಮ್ದು ಬಾಗ್ಲು ನಾವು ಮೂವತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದೀವಿ ನಮ್ಗೆ ಇಲ್ಲಿಗೆ ಬಂದ್ಮೇಲೆ ಎಲ್ಲ ಒಳ್ಳೆದಾಗಿದೆ ಇಲ್ಲಿ ಬರೋ ತಿಂಗಳು ತಿಂಗಳು ಇಲ್ಲಿ ಉಡುಮೆ ಪೂಜೆ ಎಲ್ಲ ಆಗುತ್ತೆ ನಾವು ತಿಂಗಳು ತಿಂಗಳು ಬಿಟ್ಟು ಒಂದು ತಿಂಗಳು ರಾತ್ರಿಲ್ಲೂ ಬಂದು ಇಲ್ಲಿ ಪೂಜೆಗೆ ಬಂದು ಹೋಗ್ತೀವಿ ನಮಗೆಲ್ಲ ಒಳ್ಳೆದೇ ಆಗಿದೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೆಲಸಗಳು ಸಿಕ್ಕಿದೆ ಮನೇನಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಿದೆ ನಮ್ಮ ಕಷ್ಟಗಳೆಲ್ಲ ದೂರ ಆಗಿದೆ ನಾವು ಚೆನ್ನಾಗಿ ಅದೇ ಪ್ರಸನ್ನ ಈ ಗಂಗಮ್ಮ ತು ಎಕಿ ಸೇಲೋದು ಮೇಮಂತೇ ಮಾತಾಡಿ ಇಬ್ಬನೇಮೇ ಅನ್ನಿಟ್ನೇ ಇಕ್ಕೇ ಮೇಮ ವೇಡ್ಕೊಂಡು ಉಂಟು ಅದಕ್ಕೆ ಶುಕ್ರವಾರ ಮಂಗಳವಾರ ಅಮ್ಮವಾರ ಇದು ನಾವು ಹೊಲ ಮಾಡ್ಕೊಂಡಿದ್ವಿ ಆಮೇಲೆ ಈಗ ನಮ್ಮ ಸ್ವಾಮಿಗೆ ಸ್ವಲ್ಪ ಹುಷಾರಿಲ್ದೀರಾ ಎಲ್ಲೋ ಒಂದ್ ಕಡೆ ಸೇವೆಗೆ ಹೋದಾಗ ಅವ್ರು ಹೇಳಿದ್ರು ಈ ತರ ಅಮ್ಮ ಅವನೇ ಇದೆ ಅವ್ರಿಗೆ ಅವ್ರು ಅಂತ ಇವ್ರು ಎಳೆತಂದದಲ್ಲಿ ತುಂಬಾನೇ ಹುಡ್ ಆಗಿದ್ರು ಅವ್ರಿಗೆ ಪೂಜೆ ಏನು ಗೊತ್ತಿರ್ಲಿಲ್ಲ ಆದ್ರೆ ಆತರ ಆದ್ಮೇಲೆ ಅವರ ಜೀವನದಲ್ಲಿ ಒಂದು ತಿರುವು ಬಂತು ಆ ಸ್ವಾಮಿಗಳು ಇದ್ರ ಮೇಲೆ ಆಮೇಲೆ ಯಾವಾಗ್ಲೂ ದೇವರ ಬಗ್ಗೆ ಮಾತಾಡೋದು ದೇವರ ಆವಾಹನೆ ಆಗಂಗೆ ಅವರು ಮಾತಾಡೋದು ನಮ್ ತಾಯಿಯವರಿದ್ರು ಅವರ ಒಂದು ಒಳ್ಳೆ ಮಾತ್ರ ಅಂತ ಸ್ವಾಮಿಗೆ ಈ ಒಂದು ದೈವತ್ವದಲ್ಲಿ ನಂಬಿಕೆ ಒಂದುಂಟು ಅದ್ರ ಜೊತೆಗೆ ಅವ್ರಿಗೆ ನಾವು ಏನು ಹೇಳಕ್ಕೂ ಆಗಲ್ಲ ಅದನ್ನ ಕೆಲವರು ನಂಬಲಿಲ್ಲ ಹೊಸದ್ರಲ್ಲೇ ಆದ್ರೆ ನಾವು ನಂಬೋದಕ್ಕೆ ನಮ್ಗೆ ಜಾಸ್ತಿ ನಿದರ್ಶನಗಳು ಕೊಟ್ಟರು ತಾಯಿ ಇಲ್ಲಾಂದರೆ ನಮ್ಮ ಮನೆಯವರು ಕೂಡ ಅಷ್ಟಾಗಿ ನಂಬ್ತಾ ಇರಲಿಲ್ಲ ಅಂದರೆ ನಾವೇ ನಾ ದೇವ್ರನ್ನ ಇದು ಮಾಡೋರಲ್ಲ ಹೆಚ್ಚು ಅದರಲ್ಲಿ ಲೀನಾಗ್ತಾ ಇರಲಿಲ್ಲ ನಮ್ಮ ಕಡೆ ಬರೀ ವ್ಯವಸಾಯ ಮಾಡ್ಕೊಂಡಿದ್ದವರು ಆದರೆ ಸ್ವಾಮಿಯ ಒಂದು ಆ ರೀತಿ ಆದಮೇಲೆ ನಮ್ಗೆ ಇಟ್ಟಂಥ ಒಂದು ಪರೀಕ್ಷೆಗಳಲ್ಲೇ ನಾವು ಆ ತಾಯಿ ಇದ್ದಾಳೆ ಅಂತ ನಂಬೋರ್ಗೂ ಬಿಡಲಿಲ್ಲ ಇನ್ನು ನಮಗೆ ಅಂಥ ಒಂದು ಪರಿಸ್ಥಿತಿಗಳನ್ನು ತಂದು ಕೊನೆಗೆ ಅವರ ಆವಾಹನೆ ಆಗಿ ಮನೆಯಲ್ಲೇ ದೇವ್ರು ಬರ್ತಾಯಿತ್ತು ಆಮೇಲೆ ಅವರೇ ಹೇಳೋದ್ರಿಂದ ನನಗೊಂದು ಗುಡಿ ಕೊಟ್ಕೊಡ್ಬೇಕು ಅಂತ ಆಗ ನಮ್ಮ ಅಜ್ಜಿ ಒಬ್ಬರಿದ್ರು ಇವರ ಮುತ್ತಜ್ಜಿ ಅವರು ನೂರ ಹದ್ಭುರು ವರ್ಷ ಬಿಡ್ತಿದ್ರು ಆಯಮ್ಮ ಸ್ವಲ್ಪ ಹೊರಟಾಗಂತ ವಾಡೆ ಆಡೆಯೋಡೋ ಜೋಗೋಡೋ ಅಜ್ಜಿ ಟಿಂಗ್ ಟಿಂಗ್ ದಾಸು ಮೀ ಜಮೀನಲ್ಲ ಗುಳ್ಳು ಗೋಪಾಲ ಮುರ್ತಿ ಚೆಕ್ತಾಡೋ ನಿಮ್ಮ ಸಾಂಬ್ರಾಂಟ್ ಕಮ್ಮಿ ಆಂಟಿ ಆಡೋದು ಬರ್ತಾ ಅಂತ ಹೇಳ್ತಾ ಇದ್ಲ ಅಮ್ಮ ಆವಾಗ ನಮಗೆ ಇದೆಲ್ಲ ಕೂಡ ಸ್ವಲ್ಪ ಅರ್ಥ ಆಯಿತು ಆಮೇಲೆ ಈ ಜಮೀನನ್ನು ನಾವು ದೇವಸ್ಥಾನಕ್ಕೆ ಅಂತ ಬಿಟ್ಟು ಬಿಟ್ವಿ ಯಾರೋ ಮೂರು ಜನ ಆಡೋದು ನಮ್ಮ ಭಾಗ ಇಟ್ಕೊಳ್ಳಿಲ್ಲ ದೇವಸ್ಥಾನಕ್ಕೆ ಅಂತಲೇ ಬಿಟ್ಬಿಡ್ಲಿ ಚಿಕ್ಕದಾಗ ಕಟ್ಟದಂತಹ ಗುಡಿಗೆ ಭಕ್ತರ ಒಂದು ಸಹಕಾರ ನಮ್ಮಗಳ ಒಂದು ಆಸಕ್ತಿ ಕೂಡ ಇದಕ್ಕೆ ಸ್ವಲ್ಪ ಹೆಚ್ಚಿನ ಒಂದು ಇದು ಯಾಕಂದ್ರೆ ಆ ರೀತಿಯ ಒಂದು ಭಾವನೆ ನಮ್ಮಲ್ಲಿ ಮೂಡೋದಿಕ್ಕೆ ಆಮ ಅನೇಕ ನಿದರ್ಶನವಾಗಿ ತೋರಿಸ್ತಾರೆ ಈಗಿನ ಒಂದು ಪರಿಸ್ಥಿತಿನಲ್ಲೇ ನಮ್ಮ ಸನಾತನ ಹಿಂದೂ ಧರ್ಮ ಉಳಿಬೇಕು ಅಂತಂದ್ರೆ ನಮ್ಮ ಮಕ್ಕಳಲ್ಲಿ ಒಂದು ದೇವರು ಭಯ ಭಕ್ತಿ ಅನ್ನೋದನ್ನು ಬೆಳೆಸಬೇಕು ಅಂತಂದರೆ ಇಂಥ ಒಂದು ಧಾರ್ಮಿಕ ಕ್ಷೇತ್ರಗಳ ಅಭಿವೃದ್ಧಿ ಆಗ್ಬೇಕು ಇಂಥ ಕಡೆ ಹೆಚ್ಚು ಜನ ಬರಬೇಕು ಜನ ಬರಬೇಕು ಅಂತಂದರೆ ಅವ್ರು ಅನ್ಕೊಂಡಿರುವಂತದ್ದನ್ನ ತಾಯಿ ನೆರವೇರಿಸಿದ್ರೆ ಒಂದು ಆಸಕ್ತಿ ಬರುತ್ತೆ ಒಂದು ನಂಬಿಕೆ ಬರುತ್ತೆ ನಂಬಿಕೆನೇ ದೇವರು ನಂಬಿಕೆನೇ ವೈದ್ಯರು ಅದಿಲ್ಲ ಅಂದ್ರೆ ಯಾವುದೂ ಇಲ್ಲ ಆ ನಂಬಿಕೆ ಮೂಡೋದಕ್ಕೆ ಸಮಯ ಅನ್ನೋದನ್ನು ಒದಗಿಸ್ಕೊಡ್ತಾಳಲ್ಲ ತಾಯಿ ಅದು ಒಂದು ಸ್ಥಳದಲ್ಲಿಸ ಅಂದ್ಕೊಡೋದು ಅದಕ್ಕೆ ನಮಗೆ ಯಾವುದೇ ಒಂದು ಎಷ್ಟೇ ಕೆಲಸಗಳಿದ್ರು ಕೂಡ ತಾಯಿ ಹೆಂಗೋ ಕರ್ಸ್ಕೊಳ್ತಾಳು ಈ ಒಂದು ಸೇವೆನಲ್ಲೇ ನಮ್ಮ ಕೈಲಾದಷ್ಟು ತೊಡಗಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾಳೆ ಅದೃಷ್ಟ ಕೊಟ್ಟಿದ್ದಾಳೆ ಒಂದು ಮನಸ್ಸು ಕೊಟ್ಟಿದ್ದಾಳೆ ಇದು ಹೀಗೆ ಇರಬೇಕು ನಮ್ಮ ವಂಶ ಪಾರಂಪರ್ಯವಾಗಿ ಮುಂದುವರಿತಾ ಇರಬೇಕು ಯಾವತ್ತಿಗೂ ಆ ತಾಯಿ ಇಲ್ಲಿ ಸ್ಥಿರವಾಗಿ ನೆಲೆಸಬೇಕು ಎಲ್ಲರನ್ನ ಜಾತಿ ಮತ ಭೇದ ಭಾವ ಇದ್ದೀರ ಈ ಒಂದು ಸಮಾಜ ಉದ್ಧಾರ ಆಗೋದಿಕ್ಕೆ ಆ ತಾಯಿಯ ಕೃಪೆ ಹೀಗೆ ಇರಲಿ ಅಂತ ನಾವು ಆಶಿಸ್ತೀವಿ ನಮ್ಮ ಸನಾತನ ಹಿಂದೂ ಧರ್ಮ ಈ ವಿಶ್ವದಲ್ಲಿ ಉಳಿಬೇಕು ಅಂತಂದ್ರೆ ಇಂಥ ಸ್ಥಳಗಳೆಲ್ಲ ಅಭಿವೃದ್ಧಿ ಆಗ್ತದೆ ಆ ನಿಟ್ಟಿನಲ್ಲಿ ಎಲ್ಲರನ್ನು ಸಹಕರಿಸ್ಬೇಕು ಅದರಲ್ಲೂ ಮಾಧ್ಯಮದವ್ರು ನೀವು ನಿಮ್ಮ ಪಾತ್ರ ಬಹಳ ಇರಲಿ ಯಾಕಂತಂದ್ರೆ ನಾವು ನಾಲ್ಕು ಜನ ಕೇಳ್ತೀವಿ ನೀವು ಒಂದು ನಿಮಿಷದಲ್ಲಿ ಪ್ರಪಂಚಕ್ಕೆ ತಿಳಿಸ್ತೀವಿ ಅದಕ್ಕೋಸ್ಕರ ಇಂಥ ಒಂದು ಸ್ಥಳದ ಮಹಿಮೆಯನ್ನ ಎಲ್ಲರೂ ತಿಳ್ಕೊಂಡು ಇಂಥ ಸ್ಥಳಗಳು ಎಲ್ಲೇ ಇರಲಿ ಅಲ್ಲೆಲ್ಲ ಹೋಗಿ ಜನ ತಮ್ಮ ಕಷ್ಟವನ್ನ ನಿವಾರಿಸ್ಕೊಂಡ್ರೆ ಅದು ಒಳ್ಳೇದಾಗುತ್ತೆ ಅಂತ ನಮ್ಮ ತಾಲೂಕು ಕ್ಯಾಸಂಬಳ್ಳಿ ಹೋಗಿ ಕಸಡ್ ಗಾಂಡ್ಲಳ್ಳಿ ಗ್ರಾಮ ಈ ಊರಿನಲ್ಲಿ ಮೂವತ್ತು ವರ್ಷದಿಂದ ತಾಯಿ ನೆಲೆಸಿದ್ದು ಇಲ್ಲಿ ಪ್ರತಿ ವರ್ಷವೂ ಜಾತ್ರೆ ನಡೆಯುತ್ತೆ ಇಲ್ಲಿ ಬೇಕಾದಷ್ಟು ಭಕ್ತರು ಬಂದು ರಾಜಕಾರಣಿಗಳು ಬರ್ತಾರೆ ಮಿನಿಸ್ಟ್ರಿಗಳೆಲ್ಲ ಬಂದು ಮದುವೆಗಳಾಗ್ತವೆ ಇಲ್ಲಿ ಜನಗಳಿಗೆ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ಅನ್ನದಾನ ಇರುತ್ತೆ ಪ್ರಜೆಗಳ ಭಕ್ತರೆಲ್ಲ ಬಂದು ಆ ಅನೇಕವಾದಂಥ ಪೂಜೆಗಳು ತುಂಬ ಆನಂದದಿಂದ ಮಾಡ್ತಾರೆ ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ ನಮಗೂ ಸತ ಸತ ಒಳ್ಳೇದಾಗಿದೆ ನಮ್ಮ ಮಕ್ಕಳೆಲ್ಲ ನಾಲ್ಕು ಜನ ಮಕ್ಕಳು ಮದುವೆ ಇಲ್ಲೇ ಮಾಡಿದ್ದೀವಿ ನಾವು ಕೌಡ್ ಭಜನೆ ಮಾಡ್ತೀವಿ ಆ ಮೂವತ್ತು ವರ್ಷದಿಂದ ನಾವು ಇಲ್ಲಿ ಎಮ್ಮ ಸನ್ನಿಧಿಯಲ್ಲಿ ನಾವು ಭಜನೆ ಮಾಡ್ತೀವಿ ವರ್ಷ ವರ್ಷ ನಾವು ಕಾವಡಿ ಭಜನೆ ಮಾಡ್ತೀವಿ ಎಲ್ಲ ಒಂಥರ ಆನಂದದಿಂದ ಪೂಜೆ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ ಇಲ್ಲಿ ಭಕ್ತರು ಎಲ್ಲರೂ ಬಂದ ಊರೆಲ್ಲ ಸೇರಿ ಇಲ್ಲಿ ಭೇದ ಭಾವಗಳೇನಿಲ್ಲ ಎಲ್ಲ ಊರಿನ ಆ ಕೊನೆಯಿಂದ ಈ ಕೊನೆವರೆಗೂ ಎಲ್ಲ ಉತ್ಸವ ನಡೆಯುತ್ತೆ ಸಮವಾಗಿ ನಡೆಯುತ್ತೆ ಯಾರಿಗೂ ಏನು ತೊಂದರೆ ಇಲ್ಲ ಚೆನ್ನಾಗಿ ತಾಯಿ ಎಲ್ಲರನ್ನು ಕಾಪಾಡಿದ್ದೆ ಅದ್ರ ಬಗ್ಗೆ ನಾವು ಏನೂ ಹೇಳಂಗೇನಿಲ್ಲ ನಾವು ಸ್ವ ಕಾವಡಿ ಬೈನವರು ಆದ್ರಿಂದ ಈವ ಇವತ್ತಿನ ದಿವಸ ಸುಬ್ರಹ್ಮಣ್ಯ ಸ್ವಾಮಿ ಪ್ರತಿಷ್ಠೆ ನಡೀತಾ ಇದೆ ಅದರಿಂದ ತುಂಬ ಸಂತೋಷ ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ ಆನಂದದಿಂದ ಅಭಿಷೇಕ ಎಲ್ಲ ಪ್ರತಿಯೊಂದು ನಡೀತಾ ಇದೆ ಇಷ್ಟು ಮಾತ್ರ ಅಭಿಷೇಕ ಬೇರೆ ಕಟ್ತಾ ಇದ್ದಾರೆ ಆ ನೂರ ನೂರು ಮದುವೆ ಆಗಿದೆ ಈ ಜಾಗದಲ್ಲಿ ಏನು ಈ ಊರಲ್ಲಿ ಗಾಡಿ ಕಾರುಗಳು ಏನು ನಿಲ್ಲಕ್ಕೆ ನಿಲ್ಸಕ್ಕೆ ಜಾಗ ಇಲ್ಲದೆ ಅಂತ ಪರಿಸ್ಥಿತಿ ಬಂದ ಹ್ಮ್ ಸ್ವಾಮೀಜಿ ಅವರೆಲ್ಲ ಬಂದಿದ್ರು ಪೇಜರ್ಸ್ ಹ್ಮ್ ಉಡುಪಿ ಸ್ವಾಮೀಜಿ ಅವರ ಬಂದಿದ್ರು ತುಂಬಾ ಚೆನ್ನಾಗಿದೆ ಅಂದ್ರೆ ಈ ಊರು ತುಂಬಾ ಪಬ್ಲಿಕ್ ಆಗಿದೆ ಎಲ್ಲರಿಗೂ ಗೊತ್ತಿದೆ ಕೆಲವ್ರಿಗೆ ಗೊತ್ತಿಲ್ಲದೇನೂ ಇರ್ಬೋದು ಇನ್ನೂ ಆಗೋದು ಇದೆ ನಿಮ್ಮಿಂದ ಆಗೋದೇನಾದ್ರೂ ಇದೆ ನಿಮ್ಮ ಏನೂ ಆಗ್ಬೋದು ಸರ್ ಸ್ವಲ್ಪ ಆದಷ್ಟು ನಾವು ಪಬ್ಲಿಕ್ಸಿಟ್ ಆದರೆ ತುಂಬ ಸಂತೋಷ ನೀವು ಸುಮಾರು വരവളദ മുഞ്ചിച്ചസ്തം అందക്കനോ പറവaje തം മുഞ്ചിച്ചസ്തം હેമന്തം മഞ്ചദയിണ്ടി ఎవరుവർക്കിയേമേ മഞ്ചദയിണ്ടി అందക്കി പറവ കണ്ടതൈനെ നമ്മന്ത ആടക്കനേമോ മാക്കൊരു മാടി പറവ കണ്ടോ വിശൈദിയാത്മയ എവിടെയാദോ എവിടെ എവിടെ జ్ఞാനമായ ആക്കി 30 നുണ്ടെ നാലോ ഗ്രമ്പവല കണ്ടവനെ അന്നെ നമ്മക്ക് വരെ ദോസ്തൻ കൊഴ്ശ അബൂ ഇപ്ല മക്തൻഷ അന്തജ

देवो महेशर गुस्ात्ब्रह्मा तस्मे श्री गुरव नम सर्वोकाना विशसेनाध्यािणाम मूर्त नम शंक्यं केशवं बादरायं सोपुत्र भाष्य वंदे भगवंतन पुनः सद्गुचरणारिंद नमः ವಿಶೇಷವಾಗಿ ಶೋಭಕೃತ್ ನಾಮ ಸಂವತ್ಸರದ ಉತ್ತರಾಯಣ ಕಾಲದ ಹೇಮಂತ ಋತುವಿನ ಮಾಘ ಮಾಸ ಶುಕ್ಲ ಪಕ್ಷದ ಭರಣಿ ನಕ್ಷತ್ರ ಈ ದಿವಸ ದಸರಡ್ಗಾಂಗ್ನಹಳ್ಳಿ ಗ್ರಾಮದ ಶ್ರೀ ಗಂಗಬಾಂಬಾ ದೇವಸ್ಥಾನದಲ್ಲಿ ನೂತನವಾಗಿ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ನೂತನ ವಿಗ್ರಹ ಹಾಗೂ ವಿಮಾನಗೋಪುರ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಎಲ್ಲರ ಗ್ರಾಮದ ಎಲ್ಲ ಒಂದು ಸಹಕಾರದಿಂದ ಹಾಗೂ ಈ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಶ್ರೀಯುತ ಸೋಮಶೇಖರ ಸ್ವಾಮಿಗಳ ಒಂದು ಸಹಾಯದಿಂದ ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಈ ದಿನ ಏರ್ಪಡಿಸಲಾಗಿತ್ತು ಹಿಂದಿನ ದಿನ ನಿನ್ನೆ ಸಾಯಂಕಾಲ ಗಂಗೆ ಪೂಜೆ ಗಣಪತಿ ಪೂಜೆ ಸ್ವಸ್ತಿಪುಣ್ಯಾಹ ವಾಚನ ರಕ್ಷಾಸೂತ್ರ ಪರಗ್ನೀಕರಣ ಮತ್ತು ಇದೇ ರೀತಿಯಾದಂತಹ ಕಳಶ ಸ್ಥಾಪನೆಗಳನ್ನು ಮಾಡಿ ಭಗವಂತನಾದಂತಹ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಅಷ್ಟಾದಿವಾಸಿಗಳ ಆದಿವಾಸಗಳು ಮಾಡಿ ರಾತ್ರಿ ಸುಮಾರು ಹದಿನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಅಷ್ಟಬಂಧನ ಲೇಪನ ವಿಮಾನ ಗೋಪುರ ಕಲಶವನ್ನು ಸ್ಥಾಪನೆಯನ್ನು ಮಾಡಿ ಈ ದಿನ ಬೆಳಗ್ಗೆ ಅಂದರೆ ಶುಕ್ರವಾರ ಪ್ರಾರ್ಥ ಕಾಲದಲ್ಲಿ ಸುಮಾರು ಆರು ಗಂಟೆ ಹದಿನೈದು ನಿಮಿಷದಿಂದ ಪ್ರಾರಂಭವಾಗಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಸುಪ್ರಭಾತ ಸೇವೆ ವೇದ ಪಾರಾಯಣಗಳನ್ನು ಮಾಡಿ ಈ ದಿನ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದ ಸಲ್ಲುವ ಶುಭ ಲಗ್ನದಲ್ಲಿ ಭಗವಂತನಾದಂತಹ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ನೇತ್ರೋನ್ಮಿಲನ ಹಾಗೂ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ತದನಂತರ ಯಾಗಶಾಲೆಯಲ್ಲಿ ವೇದ ವಿದ್ವಾಂಸಗಳಂತಹ ವೇದ ವಿದ್ವಾಂಸರಿಂದ ಅಗ್ನಿಮುಖ ಪ್ರಯೋಗವಾಗಿ ಎಲ್ಲ ಗಣಪತಿ ನವಗ್ರಹ ದುರ್ಗಾದಿ ಎಲ್ಲ ಶಾಂತಿ ಹೋಮಗಳನ್ನು ಮಾಡಿ ಸುಮಾರು ಹನ್ನ ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಮಹಾಪೂರ್ಣಾತಿಯನ್ನು ಮಾಡಿ ಹನ್ನೊಂದು ಗಂಟೆ ಹತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಮಹಾಕುಂಭಾಭಿಷೇಕವನ್ನು ಮಾಡಲಾಗಿತ್ತು ಈಗ ಭಗವಂತನಾದಂತಹ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ವಿಶೇಷವಾದಂತಹ ಹಾಲು ಮೊಸರು ತುಪ್ಪ ಜೇನುತುಪ್ಪ ಎಳ್ನೀರು ಸಕ್ಕರೆ ಇತ್ಯಾದಿಗಳ ಇತ್ಯಾದಿಗಳಿಂದ ಫಲಪಂಚಾಮೃತ ಅಭಿಷೇಕವನ್ನ ಮಾಡಿ ವಿಶೇಷವಾದಂತಹ ರುದ್ರ ಪಾರಾಯಣ ವೇದ ವೇದ ಮಂತ್ರಗಳಿಂದ ಭಗವಂತನಿಗೆ ನಾನಾ ರೀತಿಯಾದಂತಹ ದ್ರವ್ಯಗಳಿಂದ ಭಗವಂತನಿಗೆ ಅಭಿಷೇಕವನ್ನ ಮಾಡಿ ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಅಷ್ಟಬಲಿಯನ್ನು ಮಾಡಿ ಭಗವಂತನಿಗೆ ವಿಶೇಷವಾದಂಥ ಪುಷ್ಪಾಲಂಕಾರಗಳನ್ನು ಅಲಂಕರಿಸಿ ಭಗವಂತನಿಗೆ ಷೋರಶ ಉಪಚಾರಗಳ ಪೂಜೆಯನ್ನು ಮಾಡಿ ದಿವ್ಯವಾದಂಥ ಅಷ್ಟೋತ್ರ ಸೇವೆಯನ್ನು ಮಾಡಿ ಭಗವಂತನಾದಂಥ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಈ ದಿನ ಈ ದಿನ ಅಷ್ಟಾದಿ ಅಷ್ಟಾದಿ ಸೇವೆ ಅಷ್ಟಾದಿ ಸೇವೆಗಳನ್ನು ಮಾಡಿ ಮಹಾಮಂಗಲಾರತಿ ತೀರ್ಥ ಪ್ರಸಾದವನ್ನು ಏರ್ಪಡಿಸಲಾಗಿದೆ ಬಂದಿರತಕ್ಕಂತಹ ಎಲ್ಲ ಭಕ್ತಾದಿಗಳಿಗೆ ಭಗವಂತನಾದಂತಹ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅನುಗ್ರಹವು ಸಿಕ್ಕಿ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಓದುವ ಗ್ರಾಮದ ಹಾಗೂ ಎಲ್ಲ ಈ ನಮ್ಮ ಭಾರತ ದೇಶಕ್ಕೆ ಭಗವಂತನ ಆ ಒಂದು ಅನುಗ್ರಹವನ್ನು ಸಿಕ್ಕಲಿ ಓದುವ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು ಕೊಡುವ ನಂತರಾಗಿ ಹಾಗೂ ಕೆಲಸಕ್ಕೆ ಹೋಗುವಂತರಿಗೆ ಒಳ್ಳೆ ಉದ್ಯೋಗವನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು ಕೊಡಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮಾಡುತ್ತೇನೆ ಧನ್ಯವಾದ ಜಗತ್ತ ಒಂದೇ ಪಾರ್ವತಿ ಪರಮೇಶ್ವರಂ ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಕಂದಾಂಡ್ನಹಳ್ಳಿ ಪಂಚಾಯಿತಿ ಕಿಸರಡ್ ಗಾಂಡ್ನಳ್ಳಿ ಶ್ರೀ ಗಂಗಾಭವಾನಿ ದೇವಸ್ಥಾನದ ಆವರಣದಲ್ಲಿ ಈ ದಿನ ವಿಶೇಷವಾಗಿ ಶ್ರೀ ಬಾಲಸೋಮೇಶ್ವರ ಸ್ವಾಮಿಯ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ಸ್ವಾಮೀಜಿಗಳು ಹಮ್ಮಿಕೊಂಡಿದ್ದಾರೆ ಸ್ವಾಮೀಜಿಗಳು ಸುಮಾರು ಒಂದು ಆರೇಳು ತಿಂಗಳಿಂದ ಈ ಆವರಣದಲ್ಲಿ ಸುಬ್ರಹ್ಮಣ್ಯನ ಪ್ರತಿಷ್ಠೆ ಮಾಡಬೇಕು ಅಂತ ಶ್ರಮಪಟ್ಟು ಭಕ್ತರ ಸಹಾಯದಿಂದ ಈ ಗಂಗಾಭವಾನಿ ದೇವಸ್ಥಾನಕ್ಕೆ ಬರುವ ಭಕ್ತರ ಸಹಾಯದಿಂದ ಸ್ವಾಮಿಗಳು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ನಮ್ಮ ವಿಪ್ರ ಬಾಂಧವರುಗಳಲ್ಲಿ ಬಂದು ಕೇಳಿದಾಗ ಈ ದಿನ ಸುರುಸು ಸೂಕ್ತವಾಗಿ ಇದೆ ರಥಸಪ್ತಮಿ ಅಂತ ಹೇಳಿ ಈ ದಿನ ಪ್ರತಿಷ್ಠೆಯನ್ನು ಮಾಡಿ ಮುಗಿಸಿದ್ದೀವಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಾಲಸೋಮೇಶ್ವರನು ಬಾಲಸು ಸುಬ್ರಹ್ಮಣ್ಯನು ದಶ ದರ್ಶನಗಳಿಂದ ಪುಷ್ಪಾಲಂಕಾರದಿಂದ ವಿದ್ವರೆಯಿಂದ ದರ್ಶನವನ್ನು ಎಲ್ಲ ಭಕ್ತಾದಿಗಳು ಕೊಡ್ತಾನೆ ಈ ಗಂಗಾಭವಾನಿ ಯಾವ ರೀತಿ ಭಕ್ತಾದಿಗಳ ಕೋರಿಕೆಯನ್ನು ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾಲೋ ಅದೇ ರೀತಿ ಆ ಸುಬ್ರಹ್ಮಣ್ಯ ಸ್ವಾಮಿನೂ ಸಿದ್ಧಿಸಿ ಬರುವಂಥ ಈ ಗ್ರಾಮದಲ್ಲಿರುವಂತಹ ಎಲ್ಲ ಭಕ್ತಾದಿಗಳಿಗೂ ಆ ಸುಬ್ರಹ್ಮಣ್ಯ ಸ್ವಾಮಿ ಆ ಗಂಗಾಭವಾನಿಯ ಕೃಪಾಕಟಾಕ್ಷ ಸಿಗಲಿ ಅಂತ ಮನಸ್ಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ